ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ಇವನು ಸ್ನಾನ ಎಲ್ಲ ಮಾಡಿ ಎಲ್ಲಿ ಹೋಗ್ಲಿಕ್ಕೆ ರೆಡಿ ಆಗ್ತಿರೋದು ಗೊತ್ತುಂಟಾ? ಇವನ ಫ್ರೆಂಡಿನ ಮದುವೆಗೆ ಪುತ್ತೂರಿಗೆ. ಇವನು ಸ್ನಾನ ಮಾಡಿ ಬರುವಾಗಲೇ ನಾನು ಯಾಕೆ ವಿಡಿಯೋ ಮಾಡಿದ್ದು ಅಂತ ಹೇಳಿದ್ರೆ, ಇಲ್ಲಿ ಚಿಂತು ನೋಡಿ ಮದುವೆಗೆ ಹೋಗ್ಲಿಕ್ಕೆ ಅಂತೇಳಿ ರೆಡಿಯಾಗಿ ಲಂಗ ಎಲ್ಲ ಹಾಕಿ ಕೂತೇನೆ. ಸಾರಿ, ಲಂಗ ಎಲ್ಲ ಪ್ಯಾಂಟ್ ಎಲ್ಲ ಹಾಕಿ ಕೂತಿದ್ದಾನೆ. ನಾವಿಬ್ರು ರೆಡಿಯಾಗಿ ಕೂತ ನಂತರ ಮೆಲ್ಲ ಎದ್ದುಕೊಂಡು ಸ್ನಾನಕ್ಕೆ ಹೋಗ್ತಾನೆ ಇವನು. ಅಷ್ಟೊತ್ತು ಮೊಬೈಲ್ ಎತ್ತುಕೊಂಡು ಕೂತಿದ್ದೆ. ಈಗ ನೋಡಿ ಗಡಿಬಿಡಿಯಲ್ಲಿ ಕೂದಲೆಲ್ಲ ಒಣಗಿಸ್ತಿದ್ದಾನೆ. ಒಂದು ಕಡೆಯಿಂದ ಚಿಂತು ನೋಡಿ ಅಲ್ಲಿ ಲಂಗ ಎಲ್ಲ ಹಾಕೊಂಡು, ಸಾರಿ ಲಂಗ ಎಲ್ಲ ಪ್ಯಾಂಟ್ ಹಾಕೊಂಡು, ಅಂದ್ರೆ ಲೂಸ್ ಲೂಸು ಪ್ಯಾಂಟ್ ಹಾಕಿದ್ದಾನಲ್ಲ, ಆದ ಕಾರಣ ಅದು ಲಂಗನ ಇದು ಪ್ಯಾಂಟ್ ಅಂತ ಹೇಳಿ ಕನ್ಫ್ಯೂಸ್ ಆಗ್ತಾ ಉಂಟು. ಇವರಿಬ್ರದ್ದೇ ಆಯ್ತು ಮಾರ್ರೆ, ನಾನು ಇಲ್ಲಿ ಕಾದುಕೊಂಡೇ ಬಾಕಿ, ಇವರಿಬ್ರದ್ದೇ ಸ್ಟೈಲ್ ಆಯ್ತು. ಅಂತೂ ಇಂತೂ ಒಂದು ಹತ್ತು ಮುಕ್ಕಾಲಾಗುವಾಗ ಹೇಗೆ ಆದ್ರೂ ಮದುಮಕ್ಕಳಾಗಿ ಹೊರಟ್ರು. ಇನ್ನು ಫ್ರೆಂಡಿನ ಮದ್ವೆ ಅಂತ ಹೇಳಿದ ಕೂಡಲೇ ಇನ್ನು ನೀವು ಕೇಳಬೇಡಿ, ಓ ನೆಕ್ಸ್ಟ್ ನಿಮ್ಮ ಮಗಂದ ಅಂತ ಹೇಳಿಕೊಂಡು. ನನ್ನ ಮಗನಿಗೆ ಪ್ರಾಯ ಆಗ್ಲಿಲ್ಲ, ಅವನಿಗೆ ಪ್ರಾಯ ಆಗಿದೆ ಆಯ್ತಾ. ಪ್ರಾಯ ಆಗಿದೆ ಅಂತ ಹೇಳಿದ್ರೆ ಇನ್ನು ಅಜ್ಜ ಅಲ್ಲ, ಇವನಕ್ಕಿಂತ ಒಂದು ಎರಡು ಮೂರು ವರ್ಷ ದೊಡ್ಡದವನು. ಇವರಿಬ್ರು ಹೇಗೆ ಫ್ರೆಂಡ್ಶಿಪ್ ಅಂತ ಹೇಳಿದ್ರೆ, ನಾವು ಮೊದಲು ಪಕ್ಕ ಪಕ್ಕ ಬಿಲ್ಡಿಂಗ್ ಅಲ್ಲಿ ಇದ್ದೆವು. ನಮ್ಮ ಬಿಲ್ಡಿಂಗ್ ಪಕ್ಕ ಅವರಿದ್ರು, ಅವರ ಬಿಲ್ಡಿಂಗ್ ಪಕ್ಕ ನಾವು ಹಾಗಿದ್ದೆವು. ಆಗ ನನ್ನ ಮಗ ಇದು ಕೆ ವಿ ಜಿಯಲ್ಲಿ ಡಿಪ್ಲೊಮಾ ಮಾಡಿದ, ಅವನು ಕೂಡ ಡಿಪ್ಲೊಮಾ ಮಾಡಿದ. ಹಾಗೆ ಒಟ್ಟಿಗೆ ಹೋಗ್ತಿದ್ರು ಕಾಲೇಜಿಗೆ. ಒಂದು ಎರಡು ವರ್ಷದಿಂದ ಒಟ್ಟಿಗೆ ಹೋಗಿ ಹಾಗೆ ನಮಗೆ ಪರಿಚಯ. ಅಲ್ಲಿಂದ ಇಲ್ಲಿ ತನಕ ಫ್ರೆಂಡ್ಲಿಯಾಗಿ ಇದ್ದಾರೆ. ಒಂದು ಹತ್ತು ವರ್ಷದ ಮೇಲಿನ ಫ್ರೆಂಡ್ಶಿಪ್. ಅವರ ಇಬ್ಬರ ಫ್ರೆಂಡ್ಶಿಪ್ಗಿಂತಲೂ ನನ್ನ ಮಾತಿಂದಲೇ ಈ ಒಂದು ಫ್ರೆಂಡ್ಶಿಪ್ ಉಳಿದಿದೆ ಅಂತೇಳಿ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ನಾನು ಮುಂದೆ ಹೇಳ್ತೇನೆ. ಈಗ ಬಂದು ನಾವೀಗ ಪುತ್ತೂರಿಗೆ ಬಂದು ತಲುಪಿದೆವು. ಇಲ್ಲಿ ಒಂದು ಕೋಲ್ಡ್ ಕೋಲ್ಡ್ ಪಿಸ್ತಾ ಜ್ಯೂಸ್ ಅಂತೂ ಭಾರಿ ಚಂದದಿತ್ತು ಮಾರ್ರೆ. ಫಸ್ಟ್ ಹೋದ ಕೂಡಲೇ ಪಿಸ್ತಾ ಜ್ಯೂಸ್ ಎಲ್ಲ ಕುಡಿದುಕೊಂಡು ಒಳಗೋದೆವು. ಒಳಗೆ ಹೋಗಿ ನೋಡುವಾಗ ಮದುಮಗ ಕಾಣ್ತಾನೆ ಇಲ್ಲ. ಎಲ್ ಇ ಡಿಯಲ್ಲಿ ಮದುಮಗಂದು ಫೋಟೋ ಎಲ್ಲ ಬರ್ತಾ ಉಂಟು. ಆಚೆ ಈಚೆಯಲ್ಲಿ ನೋಡಿದ್ರು ಕೂಡ ಮದುಮಗ ಕಾಣ್ತಾ ಇಲ್ಲ. ಹಾಗೆ ಅವನನ್ನು ಕಾದುಕೊಂಡು ನಿಂತೆವು. ಹಾಗೆ ಕಾದುಕೊಂಡು ನಿಂತುಕೊಂಡು ಇರುವಾಗ ಮದುಮಗ ನಮ್ಮ ನೋಡಿದ ಕೂಡ ಭಾರಿ ಖುಷಿಯಲ್ಲಿ ಓಡಿಕೊಂಡೇ ಬಂದ. ಹೇಗೆ ಓಡಿಕೊಂಡು ಬಂದ ಅಂತ ಹೇಳಿದ್ರೆ ಒಂದ್ಸಲ ಸರಿಯಾಗಿ ನೋಡಿ ಆಯ್ತಾ. ಈ ಹಳ್ಳಿಗಳಲ್ಲಿ ಹಟ್ಟಿಗಳಲ್ಲಿ ತುಂಬಾ ದನಗಳಿರ್ತದೆ. ಆ ದನಗಳನ್ನು ಒಂದೇ ಸಲ ಬಿಟ್ಟಾಗ ಖುಷಿಯಲ್ಲಿ ಗುಡ್ಡೆಗೆ ಓಡಿ ಹೋಗ್ತಾನೆ ನೋಡಿ, ಅದೇ ರೀತಿ ಖುಷಿಯಲ್ಲಿ ಓಡಿ ಬಂದಿದ್ದಾನೆ ಆಯ್ತಾ. ಇವನ ಹೆಸರು ದೀಕ್ಷಿತ್ ಅಂತ. ಇವನು ಕೂಡ ಬ್ಯಾಂಗ್ಳೂರಲ್ಲಿ ಜಾಬ್ ಮಾಡ್ತಾ ಇರೋದು. ನನ್ನ ಮಗ ಕೂಡ ಬ್ಯಾಂಗ್ಳೂರಲ್ಲಿ, ಅಂದ್ರೆ ಒಂದೇ ಕಂಪನಿಯಲ್ಲೆಲ್ಲ ಬೇರೆ ಬೇರೆ ಕಂಪನಿಯಲ್ಲಿ ಜಾಬ್ ಮಾಡ್ತಾ ಇರೋದು. ಇವನು ಊರಿಗೆಲ್ಲ ಬರುವಾಗ ನಮ್ಮ ಮನೆಗೆಲ್ಲ ಬರ್ತಾನೆ. ಬಂದ್ರೆ ಬೆಳಿಗ್ಗೆ ಒಂದು ಸಂಜೆ ತನಕ ಇದ್ದೆಲ್ಲ ಹೋಗ್ತಾನೆ. ಹಾಗೆ ನಾನು ಇವನು ಮನೆಗೆ ಬರುವಾಗ ಇವನೊಟ್ಟಿಗೆ ಮಾತಾಡಿ ಮಾತಾಡಿ ಜಗಳ ಮಾಡಿ ಮಾತಾಡಿ ಆ ತರ ಮಾತಾಡಿ ಮಾತಾಡಿ ನಾನು ಈಗ ಇಷ್ಟೊಂದು ಪಟ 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 ಮಾತಾಡ್ತಾ ಇರೋದು. ಇದು ಮದುಮಗಳು, ಇವಳ ಹೆಸರು ರೂಪಶ್ರೀ ಅಂತೇಳಿ. ಮದುಮಗಳು ಅಂತ ಹೇಳಿದ್ರೆ ಮದುವೆ ಆಗಿ ಎರಡು ಮೂರು ದಿವಸ ಕಳೆಯಿತು. ಮದುವೆ ಮೈಸೂರಲ್ಲಿ ಇದ್ದದ್ದು. ಇವತ್ತು ರಿಸೆಪ್ಷನ್, ನಾವು ಇವತ್ತು ರಿಸೆಪ್ಷನ್ಗೆ ಬಂದದ್ದು. ಇವನದ್ದು ಮೇಕಪ್ ಅಥವಾ ಏನೋ ಬೆವರ ಏನೋ ಬಂತು ಕಾಣ್ತದೆ. ಹಾಗೆ ಅವಳು ಒರೆಸ್ತಿದ್ದಾಳೆ. ಹಾಗೆ ಇವನು ಹೇಳುದು, ನೋಡಿ ನೋಡಿ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ. ಆಗ ನಾನು ಹೇಳಿದೆ, ಹಾಗೇನೆ ಮರೆಯ, ಫಸ್ಟ್ ಫಸ್ಟಿಗೆ ಚಂದ ಬೆವರೆಲ್ಲ ಒರೆಸ್ತಾರೆ, ಸ್ವಲ್ಪ ಟೈಮ್ ಕಳೆದ ನಂತರ ಮೆಲ್ಲ ಬೆವರು ಇಳಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಾವು ಕೂಡ ಅದನ್ನೆಲ್ಲ ಮಾಡಿ ಬಂದವರು ಅಂತ ಹೇಳಿದೆ. ಅದಾದ ನಂತರ ಹೆಣ್ಣು ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಿಕೊಂಡೆ ಮದುಮಕ್ಕಳನ್ನು ಸ್ಟೇಜಿಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ಕೊಂಡು ರೆಡಿ ಆಗಿಕೊಂಡಿದ್ರು. ಅಷ್ಟೊತ್ತಿಗೆ ನನ್ನ ಮಗ ಕೇಳಿದ, ಅಲ್ಲ ಮರೆಯ, ಗುಂಡಿಗೆ ಬೀಳುವಾಗ ಯಾರಾದ್ರೂ ಖುಷಿಯಲ್ಲಿ ಡ್ಯಾನ್ಸ್ ಮಾಡಿಕೊಂಡು ಹೋಗ್ತಾರ ಅಂತ. ಆಗ ಇವನು ಹೇಳಿದ, ನಿಲ್ಲು ಟೈಮ್ ಬರ್ತದೆ, ಆಗ ನಾನು ಕೂಡ ಹೇಳ್ತೇನೆ ಆಯ್ತಾ ಅಂತ ಹೇಳಿಕೊಂಡು. ನಾನು ವಿಡಿಯೋದ ಸ್ಟಾರ್ಟ್ ಅಲ್ಲಿ ಹೇಳಿದೆ, ನನ್ನ ಮಾತಿಂದ ನನ್ನ ಮಗನ ಮತ್ತು ಇವನ ಫ್ರೆಂಡ್ಶಿಪ್ ಉಳ್ಕೊಂಡಿದೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ನನ್ನ ಮಗ ಸ್ವಲ್ಪ ಸೈಲೆಂಟ್, ಅವನು ಇವನೊಟ್ಟಿಗೆ ಫೋನ್ ಕಾಲಲ್ಲ ಕಾಂಟ್ಯಾಕ್ಟ್ ಅಲ್ಲೆಲ್ಲ ಇರುವುದಿಲ್ಲ. ಊರಿಗೆ ಬರುವಾಗ ಮನೆಗೆ ಬಂದು ಕೂಡ ಕ್ಲೋಸ್ ಆಗಿರ್ತಾರೆ.
ಆದರೆ ನಾನು ಹಾಗೆ ಅಲ್ಲ, ನಾನು ಸ್ವಲ್ಪ ಇವನೊಟ್ಟಿಗೆ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾನೆ, ಅಂದ್ರೆ ಕಾಲ್ ಮಾಡಿಕೊಂಡು ಮೆಸೇಜ್ ಮಾಡಿಕೊಂಡೆಲ್ಲ ಇರ್ತೇನೆ. ಮತ್ತೆ ಮನೆ ಕೂಡ ಬರುವಾಗ ಕೂಡ ಹಾಗೇನೆ, ನಾನೇ ಸ್ವಲ್ಪ ಜಾಸ್ತಿ ಮಾತಾಡುದು. ನನ್ನ ಮಗ ತುಂಬಾ ಸೈಲೆಂಟ್, ಮಾತು ಕಡಿಮೆ ಆದ ಕಾರಣ ನಾನೇ ಇವನ ಹತ್ರ ಜಾಸ್ತಿ ಮಾತಾಡಿಕೊಂಡು ಜಗಳ ಮಾಡಿಕೊಂಡೆಲ್ಲ ಇರ್ತೇನೆ. ನನ್ನ ಮಗ ಸ್ವಲ್ಪ ನನ್ನ ನಮ್ಮನ್ನು ನೋಡಿ ನಗಡಿಕೊಂಡೆಲ್ಲ ಇರ್ತಾನೆ. ಆದ ಕಾರಣ ಇವರಿಬ್ಬರ ಫ್ರೆಂಡ್ಶಿಪ್ ಒಂದು ಹತ್ತು ವರ್ಷದಿಂದ ಉಳ್ಕೊಂಡಿದೆ ಅಂತ ಹೇಳ್ಬೋದು. ಇದೆಂತ ಮಾಡುದು ಮಾರ್ರೆ, ಇವನು ಸ್ಟೇಜಿಗೆ ಬಂದು ಬೇ- ಅಷ್ಟು ಬೇಗ ತಿರುಗಿಸಿಕೊಂಡು ಎಂತ ಮಜ್ಜಿಗೆ ಕಡಿತಿರೋದ. ಹಳೇ ಕಾಲದವರು ಹೀಗೆ ಅಲ್ಲ, ಮಜ್ಜಿಗೆ ಕಡಿದು ಟೆಂಟೆ ಟೆ ಟೆಂಟೆ ಟೆ ಅಂತ ಹೇಳಿಕೊಂಡು. ಓ ಸ್ಟೆಪ್ ಸ್ಟೆಪ್ ಕೂಡ ಚೇಂಜ್ ಆಯ್ತು. ಇದೆಂತ ಸ್ಟೆಪ್? ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ, ಉಂಡೆ ಉಂಡೆ ಬೆಲ್ಲ ಬೆಲ್ಲ ಡಬ್ಬದಲ್ಲಿದೆ. ನಾನು ಇವನ ಹತ್ರ ಹೇಳಿದ್ದೇನೆ ಇನ್ವಿಟೇಷನ್ ಕೊಡ್ಲಿಕ್ಕೆ ಬರುವಾಗಲೇ, ನೋಡು ನಿನ್ನ ಮದುವೆದು ವಿಡಿಯೋ ಮಾಡ್ತೇನೆ ನಾನು, ಆಗ ನಿನ್ನ ಮರ್ಯಾದೆಲ್ಲ ತೆಗಿತೇನೆ ನೋಡು ಅಂತ ಹೇಳ್ಕೊಂಡು. ಯಾಕೆಂದ್ರೆ ನನ್ನೊಟ್ಟಿಗೆ ಅಷ್ಟು ಜಗಳ ಮಾಡಿ ಮನೆಗೆ ಬರುವಾಗ ನನ್ನ ಬಾಯಿ ಮುಚ್ಚಿಸಿ ಹಾಕ್ತಾನೆ ಇವನು. ನನ್ನ ಬಾಯಿಯನ್ನೇ ಮುಚ್ಚಿಸಿ ಹಾಕ್ಬೇಕು ಅಂತ ಹೇಳಿದ್ರೆ ಇವನ ಬಾಯಿ ಯಾವ ತರ ಇರ್ಬೋದು ಅಂತ ಒಂದು ಸಲ ಯೋಚನೆ ಮಾಡಿ ನೋಡಿ ಆಯ್ತಾ. ನಮ್ಮ ಮನೆಗೆ ಬಂದ್ರೆ ಇವನು ನನ್ನನ್ನು ಹೇಗೆ ಕರೆಯುದು ಗೊತ್ತುಂಟಾ? ಓ ಹೆಂಗಸೆ, ಈ ಹೆಂಗಸೆಯಲ್ಲಿ ಸಾವು ಹೋಯ್ತಪ್ಪ ಅಂತ ಆ ತರ ಮಾತಾಡಿಸುದು. ನನ್ನ ಫ್ರೆಂಡಿನ ಅಮ್ಮ ಪ್ರಾಯದಲ್ಲಿ ದೊಡ್ಡವರು, ಇವರಿಗೊಂದು ಗೌರವ ಕೊಟ್ಟು ಕರಿಬೇಕು ಅಂತ ಹೇಳುವಂತ ವಿಷಯನೇ ಇಲ್ಲ ಅಂತ. ಇನ್ನು ಕೆಲವರೆಲ್ಲ ಕಮೆಂಟ್ ಹಾಕ್ಲಿಕ್ಕೆ ಇರ್ಬೋದು, ಓ ಅವನಿಗೆ ಸಂಸ್ಕಾರ ಕಲಿಸ್ಲಿಲ್ಲ, ಹಿರಿಯರಿಗೆ ಮರ್ಯಾದೆ ಕೊಟ್ಟು ಗೊತ್ತಿಲ್ಲ ಅಂತ ಹೇಳಿ ಎಲ್ಲ ಕಮೆಂಟ್ ಹಾಕ್ಲಿಕ್ಕೆ ಇರ್ಬೋದು. ಆ ತರ ಕಮೆಂಟ್ ಹಾಕುವಂತ ಸಾಹಸ ಮಾಡಬೇಡಿ. ಯಾಕೆಂತ ಹೇಳಿದ್ರೆ ನಾವು ಅಷ್ಟು ಕ್ಲೋಸ್ನೆಸ್ ಆಗಿ ಇದ್ದ ಕಾರಣ ನಮ್ಮ ಫ್ರೆಂಡ್ಶಿಪ್ ಒಂದು ಹತ್ತು ವರ್ಷದಿಂದ ಉಳ್ಕೊಂಡಿದೆ ಅಂತಲೇ ಹೇಳ್ಬೋದು. ಇವರು ಯಾರು ಅಂತ ಹೇಳಿದ್ರೆ ಸರಸ್ವತಿ ಮೇಡಮ್ ಅಂತ, ಇವರು ಸುಳ್ಯದೇವರೇ. ಇದು ಅವರ ಮಗಳು ಅನುಷಾ ಅಂತ ಹೇಳಿಕೊಂಡು. ಇವರು ನಮಗೆ ವಿಡಿಯೋದಿಂದಲೇ ನಮಗೆ ಪರಿಚಯ ಆಗಿರುವುದು. ನಾವು ಯಾವಾಗ ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೇವೆ ಅಂದ್ರೆ, ಚಿಂತು ಯಾವಾಗ ವಿಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾನೆ ಅಲ್ಲಿಂದ ತುಂಬಾ ಇಷ್ಟಪಟ್ಟು ನಮಗೆ ಸಪೋರ್ಟ್ ಮಾಡಿಕೊಂಡು ಬಂದವರು. ಇವನು ಸನತ್ ಅಂತ, ಇವನು ಕೂಡ ನನ್ನ ಮಗನ ಫ್ರೆಂಡೇ. ನಾವೆಲ್ಲರೂ ನಾಲ್ಕು ಜನರು ಕೂತ್ಕೊಂಡು ಪತಂಗ ಹಾಕುವ ಅಂತ ಹೇಳಿಕೊಂಡು ಕೂತೆವು. ಆಗ ಮೇಡಮ್ ಇದು ಹೇಳಿದ್ರು, ನೀವು ತುಂಬಾ ಚಂದ, ನಿಮ್ಮ ಮಾತು ಕೇಳುವುದಂದ್ರೆ ಭಾರಿ ಚಂದ, ನನ್ನ ಮಗಳಿಗೆ ನಿಮ್ಮ ವಿಡಿಯೋ ನೋಡದೆ ನಿದ್ದೆನೇ ಬರುದಿಲ್ಲ ಅಂತ ಎಲ್ಲ ಹೇಳಲಿಲ್ಲ. ನಾನೇ ಸ್ವಲ್ಪ ಬಿಲ್ಡಪ್ ಕೊಟ್ಕೊಂಡೆ ಆಯ್ತಾ. ಅದಾದ ನಂತರ ಸ್ಟೇಜಿಗೆ ಹೋಗುವ ಅಂತ ಹೇಳಿಕೊಂಡು ನೋಡಿ ಅಣ್ಣ ತಮ್ಮ ಇಬ್ಬರು ನಿಂತಿದ್ದಾರೆ. ಆ ಸ್ಟೇಜಿಗೆ ಸ್ಟೇಜಲ್ಲಿ ಬೇರೆಯವರೆಲ್ಲ ಬಂದುಕೊಂಡು ಸೆಲ್ಫಿ ಎಲ್ಲ ತೆಕ್ಕೊಂಡು ನಿಂತಿದ್ದಾರೆ. ನಾವೊಂದು ಸೈಡಲ್ಲಿ ಹೋಗುದಾ ಬೇಡವಾ ಹೋಗುದಾ ಬೇಡವಾ ಅಂತ ಹೇಳಿ ಹಾಗೆ ಕಾದುಕೊಂಡಿದ್ರು ಇದ್ದೆವು. ಅಷ್ಟೊತ್ತಿಗೆ ನೋಡಿ ಅವನೇ ಪಾಪ ಕರಿತಿದ್ದಾನೆ, ಬಾ ಮರೆಯ ಬಾ ಮರೆಯ ಒಂದು ಸಲ ಬಾ ಮರೆಯ ಅಂತ ಅವನೇ ಪಾಪ ಕರಿತಿದ್ದಾನೆ. ನಮ್ಮಿಂದ ಅರ್ಜೆಂಟ್ ಅವನಿಗೆ ಆಗ್ತಾ ಉಂಟು. ಹೋಗಿ ಬಾರಿ ಚಂದದಲ್ಲಿ ಸೆಲ್ಫಿ ಎಲ್ಲ ತೆಕ್ಕೊಂಡಾಯ್ತು. ಸೆಲ್ಫಿ ಸೆಲ್ಫಿ ಎಲ್ಲ ತೆಗೆದು ಕೆಳಗೆ ಇಳಿದು ಬರುವಾಗ ಇವನು ಹೇಳಿದಂತ ಗೊತ್ತುಂಟ, ಇದು ಊಟ ಉಳಿದ್ರೆ ಪಾರ್ಸೆಲ್ ತಕೊಂಡು ಹೋಗಿ ಆಯ್ತಾ ಅಂತ. ಅವನು ಅಷ್ಟು ಹೇಳಿದ ನಂತರ ಮತ್ತೆ ನಾನು ಇನ್ನು ಮನೆಗೆ ಪಾರ್ಸೆಲ್ ತಕೊಂಡೋಗಿದ್ದು ಇರ್ತಾನ. ಸೀದಾ ಬಂದೆ ಊಟದ ಹತ್ರ ಬಂದು ಪಾರ್ಸೆಲ್ ತಕೊಂಡೇ ಹೋಗುವಂತ. ಫಸ್ಟ್ ಊಟ ಮಾಡಿ ಆಮೇಲೆ ಪಾರ್ಸೆಲ್ ತಕೊಂಡು ಹೋಗುವಂತ. ಊಟಕ್ಕೆ ಎಂತ ಅಂತ ಹೇಳಿದ್ರೆ ತೊಂಡೆಕಾಯಿ ಪಲ್ಯ, ಉಪ್ಪಿನಕಾಯಿ, ಆಪಂ, ಚಿಕನ್ ಗ್ರೀನ್ ಮಸಾಲ, ಅದಾದ ನಂತರ ಕಬಾಬ್ ಒಂದೇ ಪೀಸ್ ಹಾಕಿದವನು. ಅದಕ್ಕೆ ನಾನು ಅವನ ಹತ್ರ ಜಗಳ ಮಾಡಿದೆ, ಕಂಜೂಸು ಇನ್ನೊಂದು ಪೀಸ್ ಹಾಕು ಅಂತ, ಅವನು ಹಾಕ್ಲಿಲ್ಲ ಅಂತ. ಆಪಮ್ ಎಲ್ಲ ತಿಂದಾದ ನಂತರ ಊಟ ತಕೊಳ್ಳುವ ಅಂತೇಳಿ ಊಟದ ಹತ್ರ ಹೋದೆವು. ಊಟಕ್ಕೆ ಎಂತ ಅಂತ ಹೇಳಿದ್ರೆ ಊಟ ಮತ್ತೆ ಇನ್ನೆಂತ ಚಿಕನ್ ಸಾರು ಬೇಗ ಹಾಕು ಮಾರಾಯ, ತಟ್ಟೆ ಹಿಡ್ದು ಆಗಿಂದ ಕಾಯ್ತಿದ್ದಾನೆ, ಬೇಗ ಬೇಗ ಹಾಕ್ಲಿಕ್ಕೆ ಆಗುದಿಲ್ಲ, ಬೇಗ ಹಾಕು. ಹಾ ಚಿಕನ್ ಸಾರು ಇದು ಸಾಕಾಗ್ಲಿಲ್ಲ, ಇನ್ನು ಸ್ವಲ್ಪ ಹಾಕು.
ಇನ್ನು ಸ್ವಲ್ಪ ಹಾಕಿದ. ಅದಾದ ನಂತರ ಚಿಕನ್ ಚಿಲ್ಲಿ, ಚಿಕನ್ ಚಿಲ್ಲಿ ಅಂತೂ ಭಾರಿ ಚಂದ ಇತ್ತು ಅಂತ. ಇನ್ನೊಂದು ಸಲ್ ಸೈಡಲ್ಲಿ ವೆಜ್ ಊಟ ಕೂಡ ಇತ್ತು. ನಮಗೆ ವೆಜ್ ಆಗುದಿಲ್ಲ, ವೆಜ್ ಅಂದ್ರೆ ಸ್ವಲ್ಪ ಇಂಡಿಯಾ ಪಾಕಿಸ್ತಾನ ಇದ್ದಾಗೆ ನಾವು ವೆಜ್ ಹತ್ರ ಹೋಗುದಿಲ್ಲ. ಅದಾದ ನಂತರ ಬಂದು ಊಟಕ್ಕೆ ಕೂತೆವು. ಊಟಕ್ಕೆ ಕೂತಾಗುವಾಗ ಚಿಂತು ನನ್ನ ಯಾರೋ ಹಾಯ್ Chinthu sullia ಅಂತೇಳಿ ಮಾತಾಡಿಸಿದ್ರು. ಮಾತಾಡಿಸಿ ಆದ ನಂತರ ಪಾಪ ಇವನಿಗೆ ಊಟನೇ ಮಾಡ್ಲಿಕ್ಕೆ ಆಗುದಿಲ್ಲಂತೆ, ನಾಚಿಕೆ ಆಗ್ತಾ ಉಂಟಂತೆ. ನಾಚಿಕೆ ನಾಚಿಕೆ ಅಂತ ಹೇಳಿನೇ ನನ್ನ ಬಟ್ಟಲಲ್ಲಿ ಇದ್ದ ಕಬಾಬ್ ಪೀಸನ್ನು ಕೂಡ ತಕೊಂಡು ಖಾಲಿ ಮಾಡಿದ್ದಾನೆ. ಅದಕ್ಕೆ ಇವನಿಗೆ ತಮಾಷೆ ಮಾಡ್ತಾ ಇರೋದು, ನಿನಗೆ Chinthu sullia ಅಂತ ಹೇಳಿದ ನಂತರ ನಿಂಗೆ ಊಟ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ, ಊಟ ಮಾಡಬೇಡ, ಹಾಗೆ ಹೇಳು ಅಂತ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಇವನ ಹತ್ರ ಮಾತಾಡಿಕೊಂಡಿದ್ದೇವೆ. ಇವನು ಯಾರು ಅಂತೇಳಿ, ಇವನು ಕೂಡ ನನ್ನ ಮಗನ ಫ್ರೆಂಡ್, ಕ್ಲಾಸ್ಮೇಟ್. ಒಂದರಿಂದ ಹತ್ತನೇ ತರಗತಿ ತನಕನು ಇವರಿಬ್ರು ಕ್ಲಾಸ್ಮೇಟ್. ಇವನು ಚಿಂತುನ ಹತ್ರನೇ ಮಾತಾಡಿಕೊಂಡಿದ್ದಾನೆ. ಚೇತುನ ಹತ್ರ ಪಾಪ ಯಾರು ಮಾತಾಡೋದಿಲ್ಲ ಮಾರ್ರೆ, ಯಾರು ಯಾರು ಗೀಚಿ ಹೋದ ಆ ತರ ಇದ್ದಾನೆ ಪಾಪ. ಇವನು ಸಿಂಗರ್, ಇವನು ಇವನು ಮೈಸೂರು ಸೈಡ್ ಅಲ್ಲಿ ಇರ್ತಾನೆ. ನಮ್ಮ ಈ ಕಡೆ ಎಲ್ಲ ಇರುದು ಇವನು ಸ್ವಲ್ಪ ಕಡಿಮೆ, ಸ್ವಲ್ಪ ಬ್ಯುಸಿ ಇರ್ತಾನೆ. ಇವನು ಏನು ಹೇಳುದು ಅಂತ ಹೇಳಿದ್ರೆ, ಚಿಂತುನ ಹತ್ರ ಯೂಟ್ಯೂಬ್ ಚಾನೆಲ್ ಅನ್ನು ಯಾವ ರೀತಿ ಇಂಪ್ರೂವ್ಮೆಂಟ್ ಮಾಡುದು ಅಂತ ಹೇಳಿಕೊಡ್ತಿದ್ರು ಇರುದು. ಅಂದ್ರೆ ಅವರನ್ನು ಇವರನ್ನು ಸೇರಿಸ್ಕೊಂಡೆಲ್ಲ ವಿಡಿಯೋ ಮಾಡ್ಲಿಕ್ಕೆ ಹೋಗ್ಬೇಡ, ನಿನ್ನನ್ನು ಗುಂಡಿಗೆ ಹಾಕ್ಲಿಕ್ಕೆ ನೋಡ್ತಾರೆ, ಆ ತರ ಈ ತರ ಅಂತೇಳಿ ಎಲ್ಲ ಇವನು ಸಲಹೆ ಕೊಡ್ತಿರುದು ಅವನಿಗೆ. ಇವನು ಕೂಡ ಹಾಗೇನೆ, ಇವನ ಫೋನ್ ಕಾಂಟ್ಯಾಕ್ಟ್ ಅಲ್ಲೆಲ್ಲ ನಾವಿಲ್ಲ, ಆದ್ರೆ ಸಿಗುವಾಗ ತುಂಬಾ ಕ್ಲೋಸ್ ಆಗಿರ್ತೇವೆ. ಅಂದ್ರೆ ನಾನು ಸ್ವಲ್ಪ ಬಾಯಿ ಜಾಸ್ತಿ ಅಲ್ಲ, ಆದ ಕಾರಣ ಸಿಗುವಾಗ ಹೊಡೆದುಕೊಂಡು ಬಡ್ದುಕೊಂಡು ಇದು ಮಾಡಿಕೊಂಡು ಆ ತರ ಕ್ಲೋಸ್ ಅಲ್ಲಿ ಇರುವ ಕಾರಣ ಇವನದು ಕೂಡ ಹಾಗೇನೆ ತುಂಬಾ ವರ್ಷದಿಂದ ಫ್ರೆಂಡ್ಶಿಪ್ ಉಳ್ಕೊಂಡಿದೆ. ಅಂದ್ರೆ ಕಾಂಟ್ಯಾಕ್ಟ್ ಅಲ್ಲಿ, ಫೋನ್ ಕಾಂಟ್ಯಾಕ್ಟ್ ಅಲ್ಲಿ ಇಲ್ಲ, ಸಿಗುವಾಗ ತುಂಬಾ ಫ್ರೆಂಡ್ಶಿಪ್ ಅಲ್ಲಿ ಇದ್ದೇವೆ. ಇವನು ಪಾಪನ ಯಾರು ಕೂಡ ಮೂಸುವವರು ಕೂಡ ಇಲ್ಲ ಪಾಪ. ಇವನು ಸೈಡ್ ಅಲ್ಲಿ ಕೂತಿದ್ದಾನೆ ಮಾರ್ರೆ, ಹಾಗೆ ನಗಡಿಕೊಂಡು ಹಾಗೆ ಮಾತಾಡಿಕೊಂಡು ಎದುರು ತಿರುಗಿ ನೋಡ್ತೇವೆ, ಸ್ಟೇಜ್ ಫುಲ್ ಜನಜಂಗುಳಿ. ನಾನು ಚೇತುನ ಹತ್ರ ಇದ್ದೆ, ಓ ಮಾರಾಯ, ಆರ್ ಸಿ ಬಿ ಫ್ಯಾನುಗಳೆಲ್ಲ ಸ್ಟೇಜ್ ಹತ್ತಿ ಬಂದಿದ್ದಾರೆ, ನಮ್ಮ ಮದುಮಗ ಕಾಣ್ತಾ ಇಲ್ಲ, ಯಾರ್ದೋ ಕಾಲು ತುಳಿತಕ್ಕೆ ಒಳದಾಗ ಒಳಗಾಗಿದ್ದಾನೆ ಕಾಣ್ತದೆ, ಯಾರ ಕಾಲಡಿಯಲ್ಲಿ ಅಪ್ಪಚಾಗ್ತಾ ಇದ್ದಾನೆ ಗೊತ್ತಿಲ್ಲ, ಒಂದು ಸಲ ಬಾ ನಾವು ಮದುಮಗನನ್ನು ಎಳೆದು ಹಾಕುವ, ಯಾರ ಕಾಲಡಿಯಲ್ಲಿ ಇದ್ರು ಪರವಾಗಿಲ್ಲ ಎಳೆದು ಹಾಕುವ ಅಂತ ಹೇಳಿದೆ. ಅಷ್ಟು ಹೇಳಿ ಎದುರು ಓಡಿ ಬರ್ತಿರುವಾಗ ನಮ್ಮ ಮದುಮಗ ನಾನಿಲ್ಲಿದ್ದೇನೆ ನಾನಿಲ್ಲಿದ್ದೇನೆ ಅಂತ ಹೇಳಿ ಕೈ ಎತ್ತಿ ಮೇಲೆ ಮೇಲೆ ಹೀಗೆ ಅಲ್ಲಾಡಿಸ್ತಿದ್ದಾನೆ. ಅಷ್ಟೊತ್ತಿಗೆ ಗೊತ್ತಾಯ್ತು, ಇದು ಆರ್ ಸಿ ಬಿ ಫ್ಯಾನ್ಗಳು ಸ್ಟೇಜ್ಗೆ ಹತ್ತಿ ಬಂದದ್ದಲ್ಲ, ಇದು ಫ್ಯಾಮಿಲಿ ಫೋಟೋಕ್ಕೋಸ್ಕರ ಎಲ್ಲರೂ ಸ್ಟೇಜ್ ಹತ್ತಿ ಬಂದದ್ದು ಅಂತ ಹೇಳಿಕೊಂಡು ಅವರ ಫ್ಯಾಮಿಲಿ ಫೋಟೋ ಎಲ್ಲ ತೆಗೆದಾದ ನಂತರ ಮದುಮಕ್ಕಳಿಗೆ ಬಾಯಿ ಎಲ್ಲ ಹೇಳಿ ಮತ್ತೆ ಮನೆಯವರಿಗೆ ಬಾಯಿ ಎಲ್ಲ ಹೇಳಿ ಹೋಗುವಂತೇಳಿ ಹೊರಗಡೆ ಬಂದೆವು. ಹೊರಗಡೆ ಬರುವಾಗ ಎದುರು ಐಸ್ ಕ್ರೀಮ್ ಇಟ್ಟುಕೊಂಡು ಉಂಟು. ಐಸ್ ಕ್ರೀಮ್ ನೋಡುವಾಗ ಇನ್ನು ತಿನ್ನದಿರ್ಲಿಕ್ಕೆ ಆಗ್ತದ? ಚೇತು ಹೇಳಿದ ನಂಗೆ ಐಸ್ ಕ್ರೀಮ್ ಬೇಡ, ನಾನು ಜ್ಯೂಸ್ ಕುಡಿತೇನೆ ಅಂತ ಹೇಳಿಕೊಂಡು. ಚಿಂತು ನೋಡಿದ್ರೆ ಐಸ್ ಕ್ರೀಮ್ ಒಂದು ಕೈಯಲ್ಲಿ ಇನ್ನೊಂದು ಕೈಯಲ್ಲಿ ಜ್ಯೂಸ್ ಕೂಡ ಹಿಡ್ಕೊಂಡಿದ್ದಾನೆ. ನಾಚಿಕೆ ಆಗ್ತದೆ ನಾಚಿಕೆ ಆಗ್ತದೆ ಅಂತೇಳಿ ಒಂದನ್ನು ಕೂಡ ಬಿಡ್ಲಿಲ್ಲ ಮಾರ್ರೆ ಅವನು. ನಾನು ಮಾತ್ರ ಐಸ್ ಕ್ರೀಮ್ ಕೂಡ ಮುಟ್ಲಿಲ್ಲ, ಜ್ಯೂಸ್ ಕೂಡ ಮುಟ್ಲಿಲ್ಲ, ಬರೀ ನೀರು ಕುಡಿದು ಹೋಗುವಂತ ಹೊರಗಡೆ ಬಂದೆವು. ಇವನು ನೋಡಿ ಚಿಂತು ಓಡಿ ಬಂದು ಮೊದಲು ಬೈಕಲ್ಲಿ ಕೂತಿದ್ದಾನೆ. ಇವನು ಹೋಗಿ ಅದನ್ನು ಅವನನ್ನು ಎಳ್ದು ಹಾಕ್ತಾನೆ, ನೀನು ವಿಡಿಯೋ ಮಾಡು ಅಂತ ಹೇಳಿದ. ಹಾಗೆ ನಾನು ವಿಡಿಯೋ ಮಾಡಿಕೊಂಡು ನಿಲ್ಲುವಾಗ ಎದುರು ರೆಡಿ ಒಂದು ಕಾರ್ ಬಂತ, ಅವನು ಎಳೆದು ಹಾಕಿದ್ದು ವಿಡಿಯೋಕ್ಕೆ ಬರ್ಲಿಲ್ಲ. ಅದಕ್ಕೆ ಇವನು ವಾಪಸ್ ರಿಟರ್ನ್ ನೋಡಿ ಬರ್ತಾ ಇದ್ದಾನೆ. ಯಾವ ಒಂದು ಮರ್ಲು ಮರ್ರೆ, ಈ ತರದ ಒಂದು ಅಣ್ಣ ತಮ್ಮಂದಿರು ಕೂಡ ಇರ್ತಾರ. ವಾಪಸ್ ಬಂದು ಇನ್ನು ವಾಪಸ್ ಹೋಗಿ ಅವನನ್ನು ಎಳೆದು ಹಾಕುದಂತೆ ಪಾಪ.
ಅವನಿಗೆ ಗೊತ್ತೇ ಇಲ್ಲ, ಅವನು ಮಂಗನಾಗೆ ಕೂತಿದ್ದಾನೆ ಪಾಪ. ನೋಡಿ, ಹೋಗಿ ಅವನನ್ನು ಎಳ್ದು ಹಾಕಿದ್ದು ಅಂತ. ಇಂಥ ಒಂದು ಮರ್ಲರೆಲ್ಲ ಇರ್ತಾರೆ ಈ ತರ ಎರಡೆರಡು ಸಲ ಓಡಿ ಬಂದು ಎಳ್ದು ಹಾಕುವಂತ ಮರ್ಲರು ಕೂಡ ಇರ್ತಾರೆ ಮಾರ್ರೆ. ಅದೆಲ್ಲ ಆದ ನಂತರ ಇನ್ನು ಮನೆ ಕಡೆ ಹೋಗುವ ಅಂತ ಹೇಳಿಕೊಂಡು ಸುಳ್ಯ ಕಡೆ ಹೊರಟು ಬಂದೆವು. ಹಾಗೆ ಸ್ವಲ್ಪ ದೂರ ಬಂದಿದ್ದೆವು ಅಷ್ಟೇ. ಅಷ್ಟೊತ್ತಿಗೆ ಒಂದು ಮಳೆ ಆದ್ರೂ ಸ್ಟಾರ್ಟ್ ಆಯ್ತು, ದೊಡ್ಡ ರಣ ಮಳೆ. ಓಡಿ ಬಂದು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತೇವು. ಇಲ್ಲಿ ನೋಡಿ ದೊಡ್ಡ ಕೋಣಗಳಾಗಿದ್ದಾರೆ, ಆದ್ರೂ ಕೂಡ ನೋಡಿ ಇಬ್ರು ನೀರಲ್ಲಿ ಆಟ ಆಡ್ತಿದ್ದಾರೆ. ಹಾಗೆ ಸ್ವಲ್ಪ ಹೊತ್ತು ನಿಂತು ಸೀದಾ ಸುಳ್ಯಕ್ಕೆ ಬಂದೆವು. ಸುಳ್ಯಕ್ಕೆ ಬಂದದ್ದು ಸಿಲೆ ಸೀದಾ ಎಲ್ಲಿಗೆ ಗೊತ್ತುಂಟಾ? ಕೋಲ್ಡ್ ಹೌಸಿಗೆ. ಅಂತ ಮಳೆಗೆ ಚಳಿಯಲ್ಲಿ ನಡ್ಗಿಕೊಂಡು ಚಂಡಿಯಾಗಿಕೊಂಡು ಬಂದ್ರು ಕೂಡ ವಾಪಸ್ ಬಂದದ್ದು ಕೋಲ್ಡ್ ಹೌಸಿಗೆ ಜ್ಯೂಸ್ ಕುಡಿಯುವ ಅಂತ ಹೇಳಿಕೊಂಡು. ಆ ಹೇಳಿದಾಗೆ ನಾವು ಜ್ಯೂಸ್ ಕುಡ್ತಾ ಇರ್ತೇವೆ. ಅಷ್ಟೊತ್ತಿಗೆ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಆಯ್ತಾ. Chinthu sullia YouTube ಚಾನೆಲ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡುವವರು ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬ್ ಅಲ್ಲಿ ನೋಡುವವರು ಫೇಸ್ಬುಕ್ ಅನ್ನು ಫಾಲೋ ಮಾಡಿ ಆಯ್ತಾ. ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಿದ್ದೇನೆ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಪೋರ್ಟ್ ಕೂಡ ಮಾಡಿ ಆಯ್ತಾ. ಬಾಯ್.